ತಾಲೂಕಿನ ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಕಂಡಕನಹಳ್ಳಿಯ ಶ್ರೀ ಭೋ ಸಮೇತ ಶ್ರೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಇಂದು ಸ್ವಾತಿ ನಕ್ಷತ್ರ ಪ್ರಯುಕ್ತ ಭಕ್ತಿಭಾವದಿಂದ ಕೂಡಿದ ವಿಶೇಷ ಪೂಜೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು. ಸುತ್ತಮುತ್ತಲಿನ ಹಲವು ಗ್ರಾಮಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ದೇವರ ದರ್ಶನ ಪಡೆದು ದೈವಭಕ್ತಿ ಮತ್ತು ಶ್ರದ್ಧೆಯನ್ನ ಮೆರೆದರು. ಸ್ವಾತಿ ನಕ್ಷತ್ರದ ವಿಶೇಷ ಸಂದರ್ಭದಲ್ಲಿ ದೇವರಿಗೆ ನೂರ ಎಂಟು ಲೀಟರ್ ಹಾಲಿನಿಂದ ಮಹಾಭಿಷೇಕ, ದೇವಾಲಯದ ಹಿತ ವಿಕಾಸ ಮತ್ತು ಶ್ರೀಯವರ ಕಲಾಬಾಂಧವರ ಕ್ಷೇಮಕ್ಕಾಗಿ ಶ್ರೀ ನರಸಿಂಹ ಸುದರ್ಶನ ಹೋಮ ಹವನ ನೆರವೇರಿಸಲಾಯಿತು. ಇನ್ನು ದೇವಾಲಯದ ಧರ್ಮಾಧಿಕಾರಿ ಜಿಕೆ ಧನಗೋಪಾಲ್ ಅವರ ಸಾನ್ನಿಧ್ಯದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಅತ್ಯಂತ ಶ್ರದ್ಧೆ, ನಿಯಮ, ಸಂಪ್ರದಾಯ ಪಾಲನೆಯೊಂದಿಗೆ ನೆರವೇರಿದವು. ಪ್ರಧಾನ ಅರ್ಚಕರಾದ ಕೆಆರ್ ಪದ್ಮನಾಭ ಆಚಾರ್ಯರು ನಿಯಮದಂತೆ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನ ಅರ್ಚಕರು ಪದ್ಮನಾಭ ಆಚಾರ್ಯರು, ಈ ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗಳು ಭಕ್ತರ ಸಂಕಟ ಕಷ್ಟಗಳನ್ನು ತೂರಿ ಹಾಕುವ ಕಾರಣಮೂರ್ತಿಗಳು. ಇಂದು ಕಾರ್ತಿಕ ಚತುರ್ದಶಿಯ ಪುಣ್ಯ ದಿನದಲ್ಲಿ ಪಂಚಾಮೃತ ಅಭಿಷೇಕ, ನವಕಲಶ ಸ್ಥಾಪನೆ, ನರಸಿಂಹ ಸುದರ್ಶನ ಹೋಮ ಮತ್ತು ಸ್ವಾಮಿಗಳ ಉಯ್ಯಾಲೋತ್ಸವ ವಿಜೃಂಭಣೆಯಿಂದ ನೆರವೇರಿದೆ ಎಂದು ತಿಳಿಸಿದರು. Bureau news N K S T V, Chikkaballapur.
ರಾಜಾಯ ನಮಃ. ಶ್ರೀ ಲಕ್ಷ್ಮೀನಾರಸಿಂಹಸ್ವಾಮಿ ದೇವಾಲಯ, ಕಂಡಕನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು. ನಮ್ಮ ದೇವಾಲಯದಲ್ಲಿ ಅನಾದಿ ಕಾಲದಿಂದಲೂ ಶ್ರೀ ಲಕ್ಷ್ಮೀನಾರಸಿಂಹಸ್ವಾಮಿಯವರ ನೆಲೆಸಿರುತ್ತಾರೆ. ಸಕಲ ಭಕ್ತಾದಿಗಳ ಕಷ್ಟಗಳನ್ನು ಈಡೇರಿಸುತ್ತಾ ಶ್ರೀ ಸ್ವಾಮಿಯವರು ಕುಜದೋಷವನ್ನು ಪರಿಹಾರ ಮತ್ತು ನಾನಾ ರೀತಿಯ ಕಷ್ಟ ದೋಷಗಳನ್ನು ಪರಿಹಾರ ಮಾಡ್ತಾರೆ. ಆದ್ದರಿಂದ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರ ಬರ್ತದೆ. ಅದರಲ್ಲೇ ವಿಶೇಷವಾಗಿ ಏನಂದರೆ ಕಾರ್ತೀಕ ಚತುರ್ದಶಿ ಅಂದರೆ ಈ ದಿನ ತುಂಬ ಒಳ್ಳೆಯ ದಿನ. ಸ್ವಾತಿ ನಕ್ಷತ್ರ ಮಂಗಳವಾರ ಬಂದಿದೆ. ಆದ್ದರಿಂದ ಈ ಬೆಳಗಿನಿಂದ ಸ್ವಾಮಿಯವರಿಗೆ ಪಂಚಾಮೃತ ನವಕಲಶ ಸ್ಥಾಪನ, ಪಂಚಾಮೃತ ಅಭಿಷೇಕ, ನಾರಸಿಂಹ ಸುದರ್ಶನ ಹೋಮ ಮತ್ತು ಸ್ವಾಮಿಯವರಿಗೆ ಉಯ್ಯಾಲೋತ್ಸವವನ್ನು ಸಕಲ ಭಕ್ತಾದಿಗಳ ಅನುಗ್ರಹದಿಂದ, ಅಭಿಪ್ರಾಯದಿಂದ, ಶ್ರೀ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ಬಹಳ ವಿಜೃಂಭಣೆಯಾಗಿ ನೆರವೇರಿದೆ. ನಮ್ಮ ದೇವಾಲಯದ ಧರ್ಮದರ್ಶಿಗಳಾದಂಥ ಶ್ರೀ ಸನ್ಮಾನ್ಯ ಶ್ರೀ ಧನಗೋಪಾಲ್ ಅವರನ್ನು ಕೇಳಿದಾಗ, ಸ್ವಾಮಿ ಹನ್ನೆರಡು ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿದ್ರು. ಅವರು ಬರೋಕ್ಕೆ ಹನ್ನೆರಡು ಗಂಟೆ ಸಮಯ ಬೇಕಾಗುತ್ತೆ. ಅವರು ಬಂದು ಶ್ರೀ ಸ್ವಾಮಿಯವರ ಸೇವಾ ಕಾರ್ಯಕ್ರಮ ಭಾಗವಹಿಸಿ ಶ್ರೀ ಸ್ವಾಮಿ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಇನ್ನೂ ನಮ್ಮ ದೇವಾಲಯದ ಅನುಕೂಲವಾಗ ಅಭಿವೃದ್ಧಿಯಾಗಬೇಕಂತೇಳಿ ತಮ್ಮಲ್ಲಿ ಸೋನೆಯ ಪ್ರಾರ್ಥನೆ. ಅದೇ ರೀತಿಯಾಗಿ ನಮ್ಮ ಮಾನ್ಯ ಶ್ರೀ ದಿವಂಗತ ವೆಂಕಟೇಶ್ ಅವರ ಪುತ್ರ ಶ್ರೀಮತಿ ಶ್ರೀ ಹೇಮಂತ್ ಕುಮಾರ್ ಅವರು, ಇವರು ಸಹ ನಮ್ಮ ದೇವಾಲಯದಲ್ಲಿ ಮುಂದಿನ ಧರ್ಮ ಕಾರ್ಯ ಕಾರ್ಯದರ್ಶಿಗಳಾಗಿ ನಮ್ಮ ದೇವಾಲಯದ ಒಂದು ಅಭಿವೃದ್ಧಿಗೆ ಶ್ರಮ ಮಾಡಬೇಕಂತೇಳಿ ತಮ್ಮಲ್ಲಿ ಸೋನೆಯ ಪ್ರಾರ್ಥನೆ. ನಮ್ಮ ದೇವಾಲಯದಲ್ಲಿ ಈ ದಿನ ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರ ಅಂದರೆ ಜನನೀ ಜನ್ಮ ಸೌಖ್ಯಾನಂ ಸಂಪದಾನಾಂ ಕುಲವರ್ತತ ಪದವಿ ಪೂರ್ವ ಪುಣ್ಯಾನಾಂ ಲಿಕ್ತೇಹ. ಜನನವಾದಾಗ ಶಿಶುವಿಗೆ ಅಷ್ಟಮಾಹ, ಅಷ್ಟಮ ಅಂದರೆ ಎಂಟನೇ ಭಾಗದಲ್ಲಿ ಕುಜ ಇರ್ತದೆ. ಕುಜವಿದ್ದಾಗ ಆ ಯುವನಿಗೆ ಬಾಲ್ಯದಲ್ಲಿ, ಯೌವನದಲ್ಲಿ, ವೃದ್ಧಾವಸ್ಥೆಯಲ್ಲಿ ನಾನಾ ರೀತಿಯ ಕುಜದೋಷ ಕಷ್ಟಗಳನ್ನು ನೀಡ್ತಾ ಇರ್ತದೆ. ಅದೇ ರೀತಿಯಾಗಿ ನಮ್ಮ ನಾರಸಿಂಹಸ್ವಾಮಿಯವರು ದರ್ಶನ ಕು ಮಂಗ ಸ್ವಾತಿಯ ನಕ್ಷತ್ರದ ದಿನ ಮಂಗಳವಾರ ದಿನ ನಾರಸಿಂಹಸ್ವಾಮಿಯ ದರ್ಶನವನ್ನು ಪಡೆದು ಆ ಸ್ವಾಮಿಯ ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಮೂಲಮಂತ್ರ ಇದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮ್ಯಹಂ. ಇದು ಮೂಲಮಂತ್ರವನ್ನು ಜಪ ಮಾಡಿದರೆ ನೂರೆಂಟು ಬಾರಿ ಆ ಕುಜದೋಷ ಪರಿಹಾರವಾಗುತ್ತೆ. ಇದು ಸಂಕಲ್ಪ, ನಮ್ಮ ನಾರಸಿಂಹ ಸ್ವಾಮಿಯ ಅನುಗ್ರಹವಾದ ಸಂಕಲ್ಪ ಇದು. ಇದರಿಂದ ಈ ದಿನದಲ್ಲಿ ಸಹಸ್ರಾರು ಜಂಕ ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ನಮ್ಮ ಸ್ವಾಮಿಯವರ ಪೂಜಾ ಕಾರ್ಯಕ್ರಮಗಳ ಭಾಗವಹಿಸಿ ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿರ್ತಾರೆ. ಧರ್ಮದರ್ಶಿಗಳಿಗೆ ನಾವು ಏನು ಹೇಳಬೇಕಂದ್ರೂ ಅವರಿಗೆ ಅವರು ಮಾಡಿದಂಥ ಒಂದು ನಮ್ಮ ದೇವಾಲಯದ ಕಾರ್ಯಕ್ಕೆ ನಾವು ಕೃತಜ್ಞತೆಯನ್ನು ಹೇಳ್ತೇವೆ. ಅವರಿಗೆ ಭಗವಂತನು ಆ ನಾರಸಿಂಹನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೊಟ್ಟು ಮುಂದಿನ ಕಾರ್ಯ ಇದೆ ರಾಜಗೋಪುರ ಕಾರ್ಯ ನಿರ್ಮಾಣಕ್ಕೆ ಆ ಭಗವಂತನ ಅವರ ಶಕ್ತಿಯನ್ನು ನೀಡಿ ರಾಜಗೋಪುರ ಕಾರ್ಯ ನಿರ್ಮಾಣ ಮಾಡಬೇಕಾಗಿ ನಾವು ಭಗವಂತನಲ್ಲಿ ಕೋರಿಕೆಯನ್ನು ಕೇಳ್ತಾ ಇದ್ದೇವೆ.
ಈ ಸ್ವಾತಿ ನಕ್ಷತ್ರ ಅಂತ ಆಗಿರೋದ್ರಿಂದ ಇವತ್ತು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದ್ದೀನಿ.
ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಕಂಡಕನಹಳ್ಳಿ. ಇವತ್ತಿನ ವಿಶೇಷ ಸ್ವಾತಿ ನಕ್ಷತ್ರ ಇರೋದ್ರಿಂದ ಪ್ರತಿ ತಿಂಗಳು ಇದೇ ವಿಶೇಷವಾದ ಪೂಜೆ ನಡೆಯುತ್ತೆ. ಇವತ್ತು ಬ ಕಾರ್ತಿಕ್ ಮಾಸ ಇರೋದ್ರಿಂದ ಇನ್ನೂ ಹೆಚ್ಚು ವಿಶೇಷ ಆಗಿದೆ, ವಿಶೇಷತೆ ಕೂಡಿದೆ. ಮತ್ತು ಈ ಇಂದಿನ ದಿನ ಎಲ್ಲ ಜ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ ಈಡೇರಿಸ ಈಡೇರಿಸಲು ಪ್ರಾರ್ಥಿಸಿರ್ತಾರೆ ಸರ್.